ನಿಜವಾಗ್ಲು. ಆದ್ರೆ ನಿಜವಾಗ್ಲೂ ಹೇಳ್ತಾ ಇದೀನಿ, ಅಜ್ಜಿ ಪರಿಸ್ಥಿತಿ ಮತ್ತೆ ಯಾರಿಗೂ ಬರಬಾರ್ದು. ನಿಜವಾಗ್ಲೂ ಸಂಬಂಧಿಕರು ಇದಾರಂತೆ, ಮತ್ತೆ ಮಗಳು ಇದ್ದಾಳಂತೆ. ಇಲ್ಲಿ ಗ್ರಾಮಸ್ಥರು ಹೇಳೋ ಪ್ರಕಾರ ಅವ್ರ ಹತ್ರ ಅಜ್ಜಿ ಹತ್ರ 1 ಎಕರೆ ಜಾಗ ಇತ್ತು. ಆ ಜಾಗನ ಬರ್ಸ್ಕೊಂಡಾದ್ಮೇಲೆ ಅದನ್ನೆಲ್ಲ ಮಾರಿ ನುಂಗಿ ನೀರ್ ಕುಡ್ದು ಇವಾಗ ಅಜ್ಜಿಗೆ ಒಂದೊತ್ತು ಊಟ ಹಾಕಕ್ಕೂ ಹಿಂದೆ ಮುಂದೆ ನೋಡ್ತಿದ್ದಾರೆ ಅಂತ ಇಲ್ಲಿ ಇರ್ತಕ್ಕಂಥವ್ರು ಹೇಳ್ತಿದ್ದಾರೆ. ಸೊ ಅಜ್ಜಿ ಇವಾಗ ನೋಡಿ, ಈ ದೇವಸ್ಥಾನ ಇದೆಯಲ್ಲ, ದೇವಸ್ಥಾನದ ಹತ್ರ, ಈ ಮರಗಳ ಹತ್ರ, ಮತ್ತೆ ಇಲ್ಲಿ ಇರ್ತಕ್ಕಂಥ ಜಾಗದಲ್ಲಿ ಯಾರಾದ್ರೂ ಊಟ ಕೊಟ್ರೆ ಇಸ್ಕೊಂಡು ತಿಂದು ಮಲಗ್ತಿದ್ದಾರೆ. ಸೊ ದಯವಿಟ್ಟು ಬನ್ನಿ ಸರ್ ಪ್ಲೀಸ್, ಇವಾಗ ಬನ್ನಿ ಸರ್, ನೀವು ಬನ್ನಿ ಪ್ಲೀಸ್. ಮಾತ್ರ ನಾ ಹೇಳ್ಬೋದು. ಅಜ್ಜಿ ಹೋಗೋಣ ನಮ್ಮ ಮನೆಗೆ, ನಮ್ಮ ಮನೆಗೆ ಹೋಗೋಣ ಬಾಜಿ.
ಅಜ್ಜಿ ಹೇಳ್ತದೆ, ಹೇಳ್ಬೇಡ ಕಣಜ್ಜಿ.
ಯಾಕೆ ಅಳ್ತಿದ್ಯಾ? ಯಾಕಜ್ಜಿ ಅಳ್ತಿದ್ಯಾ?
ಎಲ್ಲಿಗೆ ಬಸ್
ಯಾಕೆ ಅಳ್ತಿದ್ಯಾ?
ಎಲ್ಲಿಗೆ ಹೋಗೋದು?
ಯಾಕೆ ಅಳ್ತಿದ್ಯಾ ಹೇಳು, ಯಾಕೆ ಅಳ್ತಿದ್ಯಾ? ಹ, ಯಾಕವ್ವ ಅಳ್ತಿದ್ಯಾ? ಬಿದ್ದೋಗ್ಬಿಡ್ತೀಯಾ? ಹ್ಮ್, ಅಳ್ಬೇಡ.
ಏನು 10 ಕೆಜಿನೂ ಬರಲ್ಲ.
ಹ, ಅಳ್ಬೇಡ ಅಳ್ಬೇಡ ಅಳ್ಬೇಡ.
ಏ ಓಡಾಡ್ದಿ ಇಲ್ಲ, ಅದೇ ಹೇಳಿ ಗೊರ್ರೂರಿಂದ ನಡ್ಕೊಂಡ್ ಬಂದದೆ ಅಂತ.
ಏನಕ್ಕೆ ಅಳ್ತೀಯ? ಏನಕ್ಕೆ ಅಳ್ತೀಯವ್ವ? ಯಾಕೆ ಅಳ್ತೀಯ? ಹಾ,
ಏ ಕರ್ಕೊಂಡೋಗಪ್ಪ, ಸುಮ್ಮನೆ ಯಾಕೆ ಸುಮ್ಮನೆ ತಾತ ನಾವು ಓಡೋಣ.
ಆಯ್ತು, ಅಳ್ಬಾರ್ದು, ನಾನು ಕರ್ಕೊಂಡೋಗ್ತೀನಿ. ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ.
ಬಸ್ ತಗೋ ಹೋಗೋದು.
ಶೇರ್ ಮಾಡಿ ಅಂತ ಹೇಳೋದು ಪ್ರಚಾರಕ್ಕಾಗಿ ಅಲ್ಲ. ಈ ರೀತಿ ಅಸಹಾಯಕರು, ನಿರ್ಗತಿಕರು ರಸ್ತೆಯಲ್ಲಿ ಎಲ್ಲಾದ್ರೂ ಮಲಗಿದ್ರೆ ಸಹಾಯ ಮಾಡೋದಕ್ಕೆ ನಮಗೂ ಅನುಕೂಲ ಆಗುತ್ತೆ. ಈ ವಿಡಿಯೋ ಶೇರ್ ಮಾಡಿದಷ್ಟು ಇನ್ನೊಬ್ಬರು ನೋಡಿ ಈ ರೀತಿ ಸಹಾಯ ಮಾಡೋದಕ್ಕೆ ಮುಂದೆ ಬರ್ತಾರೆ.
ಪಾಪ ನಮ್ ಕಿರಣನ್ಗೆ thanks ಹೇಳ್ಬೇಕಣ್ಣ.
ದಯವಿಟ್ಟು ನೀವು ಕೂಡ ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಭೇಟಿ ಕೊಡ್ಬೋದು.
ನಿನ್ನೆ ನಾನು ನಿನ್ನೆನು ಕಾಂತನ್ಗೆ ಹೇಳ್ದೆ, ಪಾಪ ಕಾಂತ ಅವ್ನಿಗೆ ಗೊತ್ತಿಲ್ಲ, ಎಲ್ಲ ಆಶ್ರಮ ಇದ್ರು ನೋಡೋ ಅಂತ.
ನನ್ನ ಹೆಲ್ಪ್ ಲೈನ್ ನಂಬರ್ 9686879752.
2 ಎಕರೆ ಹೊಲದೆ ನೀನು ಮಾಡ್ಕೊಂಬಿಡು.
2 ಎಕರೆ ಹೊಲ ಐತೆ ನಿಂದು? ನನಗೆ ಬೇಡ ಕಣವ, ನನಗೇನು ಬೇಡ ತಾಯಿ.
ಏ ಏನು ಇಲ್ಲ ಕಣ್ರಿ, ಏನು ಇಲ್ಲ.
ಆಮೇಲೆ ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಒಂದು ಲೆಟರ್ನ ಮಾಡ್ಕೊಟ್ಟಿರ್ತಾರೆ.
ಎದೆ ವಡೆ ಸೀರೆ ಓಣೆ ತಗೊಂಡು 3
ಸೊ ನೋಡಿ, ಈ ಲೆಟರ್ನ ಮಾಡಿ ಇರ್ತಕ್ಕಂಥವ್ರು ಸಪೋರ್ಟ್ ಮಾಡಿದ್ದಕ್ಕೆ ಅಜ್ಜಿನ ಕರ್ಕೊಂಡು ಹೋಗ್ತಾ ಇದ್ದೀನಿ. Thank you so much. ಎಲ್ರಿಗೂ ಒಳ್ಳೇದಾಗ್ಲಿ.
ಬಿಸಿನೀರು ಎದೆ ಮೆಷಿನು
ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ಪ್ರತಿಯೊಬ್ಬರು ವಿಡಿಯೋನ ಶೇರ್ ಮಾಡಿ. ಇನ್ನು ನಿಮ್ಮ ಮನೆಗಳಲ್ಲಿ ಈ ತರ ಪರಿಸ್ಥಿತಿ ಬರಬಾರ್ದು ಅಂತ ನಾನು ಯಾವಾಗಲೂ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ.
ಅವನೊಂದು ಮನೆ ಕಟ್ಟೋದು.
ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಶನೇಶ್ವರ ಒಳ್ಳೇದ್ ಮಾಡ್ಲಿ. ನಮಸ್ಕಾರ. ಹೋಗೋಣ ಅಜ್ಜಿ, ಬಾ.
ಕರ್ಕೊಂಡೋಗಪ್ಪ,
ಇವತ್ತು ಕೈ ಹಿಡ್ದಿದ್ದೀನಿ, ಕೊನೆವರೆಗೂ ಕೈ ಬಿಡಲ್ಲ, ಬಾ, ತಲೆ ಕೆಡ್ಸ್ಕೊಬೇಡ.
ಅದು ಎತ್ಕೊಳಕ್ ಕಾಂತ ಕಿರಣ.
ಕೈ ಹಿಡ್ಕೊಬೇಕಪ್ಪ, ಕೈಗೆಲ್ಲ ಹೊಡೆದ್ಬಿಟ್ಟೋಳೆ.
ಕೈ ಹೊಡೆದವ್ರ? ಯಾರು ಹೊಡೆದಿದ್ದು?
ಯಾವ ಹೊಡೆದ್ಬಿಟ್ಟು ಮೊಮ್ಮಗಂಡು
ಯಾರು ಹೊಡೆದ್ರ ಅಜ್ಜಿ?
ಸುಮ್ನೆ ಬಾ, ಅದು ಹೇಳ್ತೀನಿ.
ಮೊಮ್ಮಗ್ ನೆಂಟ್ರು ಹೊಡೆದ್ರ?
ಇಲ್ಲ ಇಲ್ಲಿ ಇಲ್ಲಿ
ಎಲ್ಲಿ ಮನೆ ತೋರ್ಸ್ ಬಾ, ನೋಡ್ಕೊಂಡು ಹೋಗ.
ಊರ.
ಹೌದಾ? ಅಯ್ಯೋ,
ಬಸ್ಸಲ್ಲಿ ಕೊಡ್ತಾರೆ ಮಕ್ಕಳು ನಮ್ಮ ಚಿಕ್ಕ ಮಕ್ಕಳು ನಮ್ಮ ಹುಡುಗರು ಬಸ್ಸಲ್ಲಿ ಕೊಡ್ತಾರೆ ಮಸ್ತಾಗಿ.
ಯಾರು ನಿಮ್ಮ ಹೌದಿರ್ ಕೊಡ್ತಾರ? ಏನ ಸೀರೆ ಜಾಕೆಟ್ ಎಲ್ಲ ಬೈರ್ಸಂದ್ರಕ್ಕೆ ಹೋದ್ರೆ ಕೊಡ್ತಾರಂತೆ.
ಬಸ್ಸಿಗೆ ಜಾಗಿರ್ತಿಲ್ಲ. ಅದಕ್ಕೆ ಹೋಗಿದ್ರು
ಹಾ, ಈಗ ಹೋಯ್ತೀಯಾ?
ಬಸ್ಸಲ್ಲ
ಹ್ಮ್, ಒಂದು ಹಾಡು ಹೇಳು ಅದಕ್ಕೆ.
ಜಗಿ ಬರ.
ಒಂದು ಹಾಡು ಹೇಳು, ಒಂದು ಹಾಡು ಹೇಳು, ಒಂದೇ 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 ಒಂದು ಹಾಡು ಹೇಳು.
ಹಾಂ
ಈಗ ಅವರೆಲ್ಲ ಕೇಳಿಸ್ಕೊತಾರೆ, ಒಂದು ಹಾಡು ಹೇಳು, ಒಂದು ಹಾಡು ಹೇಳು, ಯಾವ್ದಾದ್ರು ಒಂದು ಹೇಳು, ಯಾವ್ದಾದ್ರು ಒಂದು ಹೇಳು, ಹೇಳು.
ಹಾಂ ಯಾವ ಹಾಂ ಯಾವುದು
ಬೇಗ ಹೇಳು.
ಅಯ್ಯೋ ಮಗು ಬೇಡ.
ಒಂದೇ ಒಂದು ಒಂದೇ ಒಂದು ಹಾಡು ಹೇಳು, ಒಂದೇ ಒಂದು ಹಾಡು, ಒಂದೇ ಒಂದು ಹಾಡು ಹೇಳು, ಅದಕ್ಕೆ ಬಿಟ್ಬಿಡ್ತೀನಿ ಬೈಸಂದ್ರಕ್ಕೆ. ಒಂದೇ ಒಂದು ಹಾಡು.
ಹೋಗತ್ತ
ಒಂದೇ ಒಂದೇ ಒಂದು ಹಾಡು, ಒಂದೇ ಒಂದು ಹಾಡು ಹೇಳು.
ಕಟ್ಟು ಕಟ್ಟು.
ಒಂದೇಳು, ಅದಕ್ಕೆ ಈಗ ಎಲ್ಲ ಫುಲ್ಲು ಮೈಯೆಲ್ಲ ಫುಲ್ಲು ಉಜ್ಜಿಸ್ಬಿಡ್ತೀನಿ ಇವಾಗ. ಹಾಕಿ ಬ್ರಷ್ ಹಾಕಿ ತಿಕ್ಕಿಸ್ಬಿಡ್ತೀನಿ, ಎಮ್ಮೆಗೆ ಉಜ್ತಾರಲ್ಲ ಹಂಗೆ. ಹೇಳು.
ಇವತ್ತು ಹೋಗಿ ಹೊತ್ತಾಗಿ ನೀರು ಸ್ನಾನ ಮಾಡ್ಕೊಂಡು ಮೈ ತಿಕ್ಕೊಂಡು.
ಒಂದೇ ಒಂದು ಹಾಡು ಹೇಳು, ಅದಕ್ಕೆ ಒಂದು ಹಾಡು ಹೇಳು, ಒಂದು ಹಾಡು, ಒಂದು ಒಂದು ಹಾಡು ಹೇಳು, ಒಂದು ಹಾಡು ಹೇಳು, ಒಂದು ಹಾಡು ಹೇಳು, ಒಂದು ಹಾಡು. ಕೆನ್ನೆ ಎಷ್ಟು ನೈಸ್ ಆಗೈತೆ. ಯಾವ ಸೋಪ್ ಹಾಕ್ತೀಯಾ? ಯಾವ ಸೋಪ್ ಹಾಕ್ತೀಯ ಹೇಳು? ಆ? ಅಜ್ಜಿ,
ಸುಮ್ಮನೆ.
ಯಾವ ಸೋಪ್ ಹಾಕ್ತೀಯ ಹೇಳು? ಕೆನ್ನೆ ಎಷ್ಟೊಂದು ಚೆನ್ನಾಗೈತಲ್ಲ ನಿನಗೆ. ಯಾವ ಸೋಪ್ ಹಾಕ್ತೀಯ ಹೇಳು?
ಯಾರು ಬರೋಣ?
ಎಷ್ಟು ಜನ ಮಕ್ಕಳು ನಿಂಗೆ ಅಜ್ಜಿ? ಹಾಡು ಹೇಳು, ಅದಕ್ಕೆ ಒಂದೇ ಒಂದು ಹಾಡು ಹೇಳು.
ಯಾವ ಬರೋಣ?
ಬರ್ತದೆ. ನೆನ್ನೆ ರಾತ್ರಿ ಹೇಳ್ದಲ್ಲ, ನೆನ್ನೆ ರಾತ್ರಿ. ಗೋಮಳೆ ಚೆನ್ನಾಗದೆ.
ಅವರ ಕೆಲಸ.
ಆ ನೈಸಾಗದೆ. ಕಡ್ತಾನ ನೆವೆ.
ಹಾಂ,
ಓ, ಅದಕ್ಕೆ ಹಾಡು ಹೇಳು.
ಯಾವುದು?
ಒಂದೇ ಒಂದು ಹಾಡು ಹೇಳು.
ಯಾವುದು ಬರೋಣ?
ಆಗ ರಾತ್ರಿ ಹೇಳ್ದಲ್ಲ ಅದು ಹೇಳು.
ನಾಯಕನಾದ್ರು ಕರ್ಕೊಂಬರ್ತೀನಿ ನಾನು ಕೆಬ್ಬಿನ.
ಕೆಂಪಿ ಬೇಡ ನನಗೆ, ನೀನು ಹೇಳು.
ನಾನು
ಕೆಂಪಿ ಬೇಡ, ಕೆಂಪಿ ಇಷ್ಟ ಇಲ್ಲ.
ಕೆಬ್ಬಿನ ಹೇಳ್ತೀನಿ. ಆ ಜಿಡ್ಡೆ ಚೆನ್ನಾಗಿರುತ್ತೆ.
ಒಂದೇ ಒಂದು ಹಾಡು ಹೇಳು ಅದಕ್ಕೆ. ಒಂದೇ ಒಂದು ರಾತ್ರಿ ಹೇಳ್ದಲ್ಲ ಅದು ಹೇಳು, ಚೆನ್ನಾಗಿ ಹೇಳ್ತೀನಿ ನೀನು. ಒಂದೇ ಒಂದು ಹಾಡು, ಒಂದೇ ಒಂದು ಹಾಡು, ಒಂದೇ ಒಂದು ಹಾಡು
ಚಿಪ್ಪಿನ ಚಿಪ್ಪಿನ
ಹೇಳು. ಒಂದು ಹಾಡು ಹೇಳಿದ್ರೆ ಬಿಟ್ಬಿಡ್ತೀನಿ ಈಗ.
ನಿಮ್ಗೆ ಯಾವುದು ಬರ?
ಒಂದೇ ಒಂದು, ಒಂದೇ ಒಂದು, ಒಂದೇ ಪ್ಲೀಸ್ ಪ್ಲೀಸ್ ಹೇಳಮ್ಮ, ಹೇಳಮ್ಮ ಬಂಗಾರಿ,
ಆಡೆ ಎತ್ತಿಗೆ ಎಳಿ ಮಕ್ಕಳದತ್ತಿಗೆ ಆಡಂದಿದ್ದು ಬಂದಿದೆ ಕಾಲು ಬೇಯತ್ತಿಗೆ
ಜೋರಾಗಿ ಹೇಳು.
ಗಂಟಗ.
ಇನ್ನೊಂದು ಇನ್ನೊಂದು
ಆಡೆ ಎತ್ತಿಗೆ ಆಡೆ ಎತ್ತಿಗೆ ಎಳಿ ಮಕ್ಕಳದತ್ತಿಗೆ ಆಡೆ 9 ಜನ ಕಾಲು ಬೇಯತ್ತಿಗೆ.
ಅದಕ್ಕೆ ನಿಂಗೆ ಎಲ್ಲರಿಗೂ ಇಷ್ಟ ಆಗೋದು. ಚೆನ್ನಾಗಿದ್ದೀನಿ ನೀನು?
ಯಾರು ಚೆನ್ನಾಗಿಲ್ಲ.
ಚೆನ್ನಾಗಿ
ನಮ್ಮ ಕೆಬ್ಬಿನ ಬರ್ತೀವಿ, ಹೊಸನಿಗೆ ಬರ್ತೀನಿ, ಕರ್ಕೊಂಬರ್ತೀನಿ.
ಚೆನ್ನಾಗಿದ್ದೀನಿ ಏನು? ಹಾಯ್ ಫ್ರೆಂಡ್ಸ್ ಅನ್ನು, ಹಾಯ್ ಫ್ರೆಂಡ್ಸ್ ಅನ್ನು. ಇಲ್ಲಿ hi friends, hi friends, hi friends ಅನ್ನು, ಡಾರ್ಲಿಂಗ್ಸ್ ಅನ್ನು.
ಹಾಂ, ಬಾಣಿ.
ಹಿಂಗನ ಡಾರ್ಲಿಂಗ್ಸ್ ಅನ್ನು.
ಬಾಣಿ.
ಬೈಸ್ ಅಂದ್ರಲ್ಲ ಡಾರ್ಲಿಂಗ್ಸ್. ಏ ಅದೊಂದು ಬಿಟ್ಟು ಬೇರೆದು ಏನಾರ ಹೇಳು.
ನನಗೆ ಬರೋ ಸ್ವಲ್ಪ.
ಕರ್ಕೊಂಡ್ರೆ ನೀನು ಇಲ್ಲಿ ಓದಿದಾಗ ಒಬ್ರು.
ನಡಿ ಒಳಕ್ ನಡಿ, ಆಯ್ತು ನಿಂದು, ನಡಿ ಒಳಕ್ ನಡಿ.
ಇನ್ನು ಎತ್ತರ ಮಕ್ಕಳು.
ಅವ್ನು ನೇಪಾಳದವ್ನು ಕನ್ನಡ ಬರಲ್ಲ.
ಹೆಸರು ಏನಿಗೂ?
ಏ, ನೇಪಾಳದವನಜ್ಜಿ.
ಹೊರ್ಗರು.
ಹ್ಞೂ, ಬೇರೆಯವರು.
ಆ.
ನಮ್ಮ ಕರ್ನಾಟಕದವ್ರಲ್ಲ ಅವರು.
ಚೆನ್ನಾಗಿದ್ದೀನಿ ಏನು, ಚೆನ್ನಾಗಿದ್ದೀನಿ ಏನು?
ಯಾರು ಚೆನ್ನಾಗಿ?
ಆ? ಯಾವ್ದು ಚೆನ್ನಾಗಿಲ್ಲ? ಚೆನ್ನಾಗಿದ್ದೀನಿ ಏನು?
ಆ.
ಚೆನ್ನಾಗಿದ್ದೀನಿ.
ಹ್ಞೂ.
ಹೇಳು ಅಲ್ಲಿ, ಚೆನ್ನಾಗಿದ್ದೀನಿ.
ಹ್ಞೂ, ಚೆನ್ನಾಗಿದ್ದೀನಿ.
ಹಾ.
ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ಯಾ?
ಹಾಂ.
ತುಂಬಾ ಜನ ಕೇಳ್ತವ್ರೆ ಗಾಯ ಆಗಿ ಹೆಂಗೈತೆ, ಚೆನ್ನಾಗಿದೆಯಾ ಇವಾಗ?
ಹಾಂ.
ಸೂಪರಾ?
ಹಾಂ.
ಹೆಂಗಿದೆ ಆರೋಗ್ಯ, ಹೆಂಗಿದೆ?
ಹಾಂ.
ಚೆನ್ನಾಗೈತಾ?
ನಿನ್ನ ಮಗ ನೀನು ಸುಮ್ಮನೆ.
ಹಾ, ಬೈತಾ ಇದೆಯಾ?
ಮನೆ.
ಏಯ್, ಬರ್ಲ ಅರ್ಧ ತಲೆ ನೀನು.
ಬರ್ಲಿ.
ಎಲ್ಲಿ ನಾನು? ಎಲ್ಲಿ ನಾನು?
ಬರ, ಕೂತ್ಕೋ. ಬರ, ಕೂತ್ಕೋ.
ಎಲ್ಲಿ ನಾನು?
ಏನು ಒಂದನೇ ನೇರು ಪಗವ.
ಒಂದರ ತಲೆ ನೇರ್ಪಗವ ಅಂತ ನಾನು. ಸೀಳ್ಬಿಟ್ಟವ್ರೆ ಅರ್ಧ, ಕೊಚ್ಚಿ ಬಿಸಾಕವ್ರೆ ಅರ್ಧಕ್ಕೆ. ಆ?
ಮಗ್ಗೇಕ.
ವೆಂಕಟೇಶ್.
ಬರ್ಲಿ.
ಅಯ್ಯೋ.
ಬರ.
ಏ ಬರೇ, ಕರಿ ಕರಿ.
ನಾನು ನನ್ನ ಕರೆದ.
ಸಡನ್ ಆಗಿ ಕಾಲ್ಬಿಡ್ತಲ್ಲ ಅಜ್ಜಿ.
ನೀರಿಗೆ ನೀರಿಗೆ ಹೋದವು ನಾನು ನನ್ನ
ಈ ವಯಸ್ಸಲ್ಲಿ ಇಷ್ಟೊಂದು ಜಾಲಿಯಾಗೈತಲ್ಲ ಅಜ್ಜಿ.
ನಿಲದ ಬಾಳೆ ಎದುರಾದ ನೆಲದ ಬಾಳೆ ಎದುರದ ಬಾಳೆ ಸುಟ್ಟಿ ಒಗೆಯ ಮಕ್ಕಳಿಗೆ ತೋರ್ಸುದ್ ಬಾಳೆ ತೋರಿಸ್ತಾರೆ.
ತೋರ್ಸಿದ್ ಬಳೆ ತೋರಿಸ್ತಾರ?
ಅಯ್ಯ.
ತಪ್ಪು ತಪ್ಪಾಗಲ್ಲ ಹೇಳ್ಬೇಡ ನೀನು.
ಲಿರಿಕ್ಸ್ ಚೇಂಜ್ ಮಾಡ್ತೀಯಾ?
ಏನ್ ಮಾಡ್ತಿದ್ಯಾ ನೀನು?
ಮಕ್ಕಳಿಗೆ ಬಾಳೆ ತೋರಿಸುತ್ತಾರೆ. ನಾನು ಹೋಗಲ್ಲ ನೀನೇ ಬಾರಕ ತೋರಿಸು. ನೂರು ಕೊಟ್ಟನು ನೋಡಿಲ್ಲ ನಿನ್ನ ಊರು, ನನ್ನ ನಿನ್ನ ಊರು ನಾನು ಬಲ್ಲೆ ತೋರಿಸಿಕೊಡೆ ಬೆಳೆಯನ್ನೇ.
ನಿನಗೆ ಹಿಂಡಿದ್ರೆ ಇಷ್ಟ ಆಗೋದು. ಕಿವಿ ಹಿಂಡಿದ್ರೆ ನನಗೆ ಇಷ್ಟ. ಕಿವಿ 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 ಇಷ್ಟ ನನಗೆ.
ಸುಮ್ಮನೆ. ಕಿವಿನು.